ಅತಿಕ್ರಮಣ ತೆರವಿಗೆ ತಹಸೀಲ್ದಾರರಿಂದ ನೋಟಿಸು ಜಾರಿ. ಹೌದು, ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ದೇವರ ರಡ್ಡೇರಹಟ್ಟಿ ಗ್ರಾಮ ವ್ಯಾಪ್ತಿಯ ನಾಯಿಕ ವಸತಿಯಲ್ಲಿರುವ ರೈತನೋರ್ವ ಅತಿಕ್ರಮಿಸಿಕೊಂಡ ರಸ್ತೆ ತೆರವುಗೊಳಿಸುವ ಸಂಬಂಧ ರೈತ ರಾಮಪ್ಪ ಅಣ್ಣಪ್ಪ ನಾಯಕ್ ಇವರಿಗೆ ನೋಟಿಸ್ ಕೊಡಲಾಗುವುದು ಎಂದು Athani tahsildar ಸಿದ್ದರಾಯ ಬೋಸಗಿ ಮಾಹಿತಿ ನೀಡಿದರು.
ಈ ತರ ಸಾರ್ವಜನಿಕ ಒಂದು ರಸ್ತೆ ಹೋಗಿದೆ. ಈ ಸಾರ್ವಜನಿಕ ರಸ್ತೆ ಹೋಗಿರೋ ಜಾಗದಲ್ಲಿ ದ್ರಾಕ್ಷಿಯನ್ನು ಬೆಳೆದಿದ್ದಾರೆ, ಆ ದಾರಿಯನ್ನ ಬಂದ್ ಮಾಡಿ. ಸೊ ಹೀಗಾಗಿ ಅಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಆ ವ್ಯಕ್ತಿಯವರು ಆ ತರ ಸರ್ಕಾರಿ ಜಮೀನು, ಸರ್ಕಾರಿ ರಸ್ತೆಯನ್ನ ಒತ್ತುವರಿ ಮಾಡಿಕೊಂಡು ಕೃಷಿ ಮಾಡ್ತಾ ಸಾರ್ವಜನಿಕರಿಗೆ ತೊಂದರೆ ಮಾಡೋದು ತಪ್ಪಾಗ್ತದೆ. ನಾವು ಯಾವತ್ತು ಸರ್ಕಾರ ಆಗಲಿ ಅಧಿಕಾರಿಗಳಾಗ್ಲಿ ರೈತರ ಪರವಾಗಿರ್ಬೇಕಾಗ್ತದೆ. ಯಾವುದೇ ರೈತರಿಗೆ ಹಾನಿ ಮಾಡೋ ಉದ್ದೇಶ ಇಲ್ಲ. ನಮ್ಮ ಉದ್ದೇಶ ಕಾನೂನನ್ನು ಪಾಲಿಸೋದು. ಸೊ ಎಲ್ಲ ರೈತರಿಗೂ ಕೂಡ ಸಂಪರ್ಕ ರಸ್ತೆಗಳಾಗಿ ಅವ್ರವ್ರ ತಮ್ಮ ಕೃಷಿ ಚಟುವಟಿಕೆಗಳನ್ನ ಸರಿಯಾಗಿ ಮಾಡ್ಕೊಂಡು ಹೋಗ್ಲಿ ಅನ್ನೋ ಒಂದು ಉದ್ದೇಶಕ್ಕಾಗಿ ನಾವು ಕಾಳಜಿಯನ್ನು ವಹಿಸ್ತಾ ಇರ್ತೀವಿ. ಸೊ ಅವ್ರದ್ದು ಏನೇ ಆಕ್ಷೇಪಣೆ, ಕಾನೂನು ಪಾಲನೆ ಆಗಿಲ್ಲ ಅನ್ನೋದು ಆಕ್ಷೇಪಣೆ ಇದ್ರೆ ಅದ್ರ ಕುರಿತು ನಾವು ನೋಟಿಸ್ ಕೊಡ್ತೀವಿ. ನೋಟಿಸ್ ಕೊಟ್ಟು ಅವ್ರ ಗಮನಕ್ಕೆ ತಂದೇ ಒತ್ತುವರಿ ತೆರವು ಮಾಡಿ ಆ ಆ ರಸ್ತೆ ಸಂಪರ್ಕ ಮಾಡುವಂಥದ್ದು ವ್ಯವಸ್ಥೆ ಮಾಡ್ತೀವಿ.
ಇದೇ ಇಪ್ಪತ್ತೇಳು ಸೋಮವಾರ ರಸ್ತೆ ಅತಿಕ್ರಮಣ ತೆರವುಗೊಳಿಸಬೇಕು ಎಂದು ಆಗ್ರಹಿಸಿ ಪ್ರತಿಭಟಿಸಿದ್ದ ಸುದ್ದಿ ಹಿನ್ನೆಲೆಯಲ್ಲಿ ಅಥಣಿ ತಹಸೀಲ್ದಾರ್ ಅವರು ರಾಮಪ್ಪ ನಾಯಕ್ ಇವರಿಗೆ ನೋಟಿಸ್ ಕೊಟ್ಟಿರುವುದಾಗಿ ತಹಸೀಲ್ದಾರ್ ಸಿದ್ದರಾಯ್ ಬೋಸ್ಗಿ ಹೇಳಿದರು.
ಸೊ ನಮ್ಮ ಹತ್ರ ಈಗಾಗಲೇ ಒಂದು ಸೆಪ್ಟೆಂಬರಲ್ಲೇ ಒಂದು ಅರ್ಜಿ ಬಂದಿತ್ತು. ದೇವರಡ್ಡಿಗೆ ಸಂಬಂಧಪಟ್ಟಂಗೆ ಒಬ್ಬರು ರುದ್ರಪ್ಪ ಸಿದ್ಲಿಂಗ ಅಂತ ಹೇಳಿ ಅವರು ಒಂದು ಅರ್ಜಿಯನ್ನು ಕೊಟ್ಟಿದ್ರು. ಸೊ ಅಪ್ಪ ಸಾಬ್ ಸತ್ಯಪ್ಪ ನಾಯಕ ಮತ್ತು ಅವ್ರ ಕುಟುಂಬದವರು ಏನು ಒಂದು ಸರ್ಕಾರಿ ರಸ್ತೆ ಇದೆ, ಅವರ ಜಮೀನಲ್ಲಿ ನಕಾಶೆ, ಗ್ರಾಮ ನಕಾಶೆ ಪ್ರಕಾರ ಹೋಗುವಂಥ ಒಂದು ರಸ್ತೆ ಮೇಲೇ ಅವರು ಅತಿಕ್ರಮಣ ಮಾಡಿಕೊಂಡು ದ್ರಾಕ್ಷಿ ಬೆಳೆಯನ್ನು ಬೆಳೆದುಕೊಂಡು ರಸ್ತೆಯನ್ನು ಬಂದ್ ಮಾಡಿದ್ದಾರೆ ಅಂಥೇಳಿ. ಸೊ ಈ ಕುರಿತು ನಾವು ನಾಲ್ಕೈದು ಬಾರಿ ಹೀರಿಂಗು ಮಾಡಿದ್ವಿ. ಸೊ ಮುಂದೆ ಅವರು ಮತ್ತು ವೈಯಕ್ತಿಕವಾಗಿ ಅವರ ಅಕ್ಕಪಕ್ಕದವ್ರ ಮಧ್ಯೆ ಕೋರ್ಟಲ್ಲಿ ವ್ಯಾಜ್ಯನೂ ಇತ್ತು. ಸೊ ಹೀಗಾಗಿ ಅದರಲ್ಲಿ ಅವರು ತಡೆಯಾಜ್ಞೆಯನ್ನು ತೆಗೆದುಕೊಂಡಿದ್ರು ಆ ಪಕ್ಕದವ್ರ ಜೊತೆ. ಸೊ ಈ ವಿಚಾರದಲ್ಲಿ ನನ್ನ ಸರ್ಕಾರಿ ರಸ್ತೆಯನ್ನು ಬಂದ್ ಮಾಡಿರೋದ್ರಿಂದ ಈ ರಸ್ತೆ ತೆರವು ಕುರಿತು ಯಾವ ರೀತಿ ನಾನು ಕ್ರಮ ತೆಗೆದುಕೊಳ್ಬೋದು ಅಂತ ಹೇಳಿ ಲೀಗಲ್ ಒಪಿನಿಯನ್ ಬರೆದಾಗ, ಸರ್ಕಾರಿ ರಸ್ತೆ ಇರೋದ್ರಿಂದ ಸಾರ್ವಜನಿಕರು ತೊಂದರೆ ಆಗ್ತಾ ಇರೋದ್ರಿಂದ ರಸ್ತೆ ತೆರವುಗೊಳಿಸ್ಲಿಕ್ಕೆ ಯಾವುದೂ ಅಡ್ಡಿ ಇಲ್ಲ ಅಂತ ಹೇಳಿ ಒಂದು ಕಾನೂನು ಅಭಿಪ್ರಾಯ ಬಂದಮೇಲೆ ಆ ವ್ಯಕ್ತಿಗೆ ನಾನೇ ಖುದ್ದಾಗಿ ಹದಿನೇಳನೇ ತಾರೀಕು ಹೋಗಿ, ನೋಡಪ್ಪ, ಇದು ನೀನು ರಸ್ತೆ ಮೇಲೆ ದ್ರಾಕ್ಷಿಯನ್ನು ಬೆಳೆದಿದ್ಯಾ, ಅದು ತಪ್ಪು, ಜನರಿಗೆ ತೊಂದರೆ ಆಗ್ತಾ ಇದೆ, ಆದಷ್ಟು ನೀನು ನೀನು ನಕಾಶೆ ಪ್ರಕಾರ ಕೊಡೋಕೆ ಇಚ್ಛೆ ಇಲ್ಲದೆ ಇದ್ರೆ ಪಕ್ಕದಲ್ಲಿ ಎಲ್ಲಾದರೂ ಆಗಲಿ, ನಿನಗೂ ಹಾನಿ ಆಗಬಾರ್ದು, ಸಾರ್ವಜನಿಕರಿಗೆ ಸಂಪರ್ಕನೂ ತೊಂದರೆ ಆಗಬಾರ್ದು. ಸೊ ರಸ್ತೆನ ಎಲ್ಲಾದರೂ ಅವರಿಗೆ ಸಂಪರ್ಕ ಕೊಡು, ಒಂದು ವಾರ ಟೈಮ್ ಕೊಡ್ತೀನಿ ಅಂತ ಹೇಳಿ ವಿನಂತಿ ಮಾಡ್ಕೊಂಡು ಬಂದಿದ್ವಿ. ಬಟ್ ಆದರೂ ಕೂಡ ಆ ವ್ಯಕ್ತಿ ಮೊನ್ನೆ ಮೀಡಿಯಾ ಮುಂದೆ ಸುಳ್ಳು ಸುಳ್ಳು ಆರೋಪಗಳನ್ನ ಮಾಡೋಕ್ಕೆ ತಾನೇ ತಪ್ಪಿತಸ್ಥ ಸ್ಥಾನದಲ್ಲಿದ್ದರೂ ಕೂಡ ಆ ಅಧಿಕಾರಿಗಳ ಮೇಲೆ ಆಗಲಿ ಅಥವಾ ಮತ್ತು ಅಲ್ಲಿರುವಂಥ ಸಾರ್ವಜನಿಕರ ಮೇಲೆ ಅಲ್ಲಿ ಆರೋಪ ಮಾಡಿದ್ದಾರೆ, ಅದು ಸೂಕ್ತ ಅಲ್ಲ ಅಂತ ಭಾವಿಸಿ ಈಗಾಗಲೇ ನಾವು ಕಾನೂನು ಪ್ರಕಾರ ಅವರು ಆ, ಅತಿಕ್ರಮಣ ಮಾಡಿರೋದ್ರ ಬಗ್ಗೆ ನಾವು ನೋಟಿಸನ್ನು ಜಾರಿ ಮಾಡ್ತಾ ಇದ್ದೀವಿ. ನೋಟಿಸನ್ನು ಜಾರಿ ಮಾಡಿ ಆ ನೋಟಿಸ್ ಅವಧಿ ಮುಗಿದ ಮೇಲೂ ಕೂಡ ಅವರು ಸ್ಪಂದಿಸದೇ ಇದ್ರೆ ಅತಿಕ್ರಮಣ ತೆರವು ಮಾಡೋ ಕಾರ್ಯವನ್ನು ನಾವು ಕೈಗೊಂಡು ಆ, ಅಲ್ಲಿ ಸಾರ್ವಜನಿಕರಿಗೆ ಏನು ರಸ್ತೆ ಸಂಪರ್ಕ ಸಮಸ್ಯೆ ಆಗಿದೆ, ಆ ರಸ್ತೆ ಸಂಪರ್ಕವನ್ನು ಮಾಡಿಕೊಳ್ಳುವಂಥ ಒಂದು ಕೆಲಸ ಮಾಡ್ತೀವಿ.
ಯಾವುದೇ ರೈತರಿಗೆ ತೊಂದರೆ ಕೊಡುವ ಉದ್ದೇಶ ತಮಗಿಲ್ಲ. ಆದರೆ ಒಬ್ಬ ರೈತನಿಂದ ನೂರಾರು ಜನರಿಗೆ ತೊಂದರೆ ಉಂಟಾಗುತ್ತಿರುವುದು ನನ್ನ ಗಮನಕ್ಕೆ ಬಂದಲ್ಲಿ ಅಂತಹ ಪ್ರಕರಣಗಳಲ್ಲಿ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ಜರುಗಿಸುವುದಾಗಿ ಹೇಳಿದರು. Ajit Khot, K M M news, Athani.